ಗೊತ್ತು, ಕಳೆದ ಒಂದು ತಿಂಗಳಿಂದ ಏನು ವಕ್ಫ್ ಮಂಡಳಿಯ ಕುರಿತಂತೆ ತಮ್ಮ ಮಾಧ್ಯಮದಲ್ಲೂ ಕೂಡ ತಾವು ಹೆಚ್ಚು ಜನಜಾಗೃತಿಯನ್ನು ಮತ್ತು ಜನರಿಗೆ ಒಂದು ಅದರ ಬಗ್ಗೆ ಒಂದು ಅರಿವನ್ನು ಮೂಡಿಸುವಂಥ ಕೆಲಸವನ್ನು ತಾವು ಕೂಡ ಮಾಡ್ತಾಯಿದ್ದೀರಿ. ಅದ ಮುಂದುವರಿದ ಭಾಗವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ BY ವಿಜಯೇಂದ್ರರವರು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ DC ಕಚೇರಿಯ ಮುಂದೆ ಇದೇ ತಿಂಗಳ 22ನೇ ತಾರೀಕು ನಾವು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ವಕ್ಫ್ ಮಂಡಳಿಯ ವಿರುದ್ಧ ಹೋರಾಟ ಮಾಡಬೇಕು ಅಂತೇಳಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ BY Vijayendra ಅವರು ನಮಗೆಲ್ಲ ನಿರ್ದೇಶನ ನೀಡಿರೋ ಹಿನ್ನೆಲೆಯಲ್ಲಿ ಇದೇ ಮಂಡ್ಯ ಜಿಲ್ಲೆಯ ವಿಶ್ವೇಶ್ವರಯ್ಯ ಪ್ರತಿಮೆಯ ಮುಂಭಾಗ ನಾವು ಇದೇ ತಿಂಗಳು 22ನೇ ತಾರೀಕು ಎಲ್ಲ ರೈತಪರ ಸಂಘಟನೆಗಳು, ವಿವಿಧ ಸಂಘಟನೆಗಳು, ಮಠಾಧೀಶರು, ನಮ್ಮ ಮಾಜಿ ಸಂಸದರಾದ ಸುಮಲತಾರವರು, ಮಾಜಿ ಸಚಿವರಾದ ನಾರಾಯಣಗೌಡರು, ನಮ್ಮೆಲ್ಲ BJPಯ ಪರಾಜಿತ ಅಭ್ಯರ್ಥಿಗಳು ಎಲ್ಲರೂ ಸೇರಿ ಅವತ್ತು ಬೆಳಿಗ್ಗೆ 9:30 10 ಗಂಟೆಯಿಂದ ಸಂಜೆ 4:30 5 ಗಂಟೆವರೆಗೂ ಕೂಡ ವಿಶ್ವೇಶ್ವರಯ್ಯ ಪ್ರತಿಮೆ DC ಕಚೇರಿಯ ಮುಂದೆ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.